ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಡಾ.ಕೆ ನಾಗರಾಜ್ ಘೋಷಣೆ. ಸಮಾಜದ ಸ್ವಾಸ್ಥ್ಯದ ಜೊತೆಗೆ ಶಿಕ್ಷಣ, ಆರೋಗ್ಯಕ್ಕೆ ಆದ್ಯತೆ: ಮಹಿಮಾ ಜೆ ಪಾಟೀಲ್. ಸಮಾಜದ ಸ್ವಾಸ್ಥ್ಯದ ಜೊತೆಗೆ ಆರೋಗ್ಯ, ಶಿಕ್ಷಣ ಕ್ಷೇತ್ರದ ಏಳಿಗೆಗಾಗಿ ಶ್ರಮಿಸುವ ನಿಟ್ಟಿನಲ್ಲಿ ಕೈಜೋಡಿಸುವ ಸಮಾನ ಮನಸ್ಕರ ಜೊತೆಯಲ್ಲಿ ಜೆಡಿಯು ಪಕ್ಷವನ್ನು ರಾಜ್ಯಾದ್ಯಂತ ಬಲಪಡಿಸುವುದಾಗಿ ಪಕ್ಷದ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಮಹಿಮಾ ಜೆ ಪಾಟೀಲ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇವತ್ತಿನ ರಾಜಕಾರಣವು ದಂಧೆಯಾಗಿದೆ, ಕೇವಲ ವ್ಯಾಪಾರದ ಮನಸ್ಥಿತಿಯಾಗಿ ಬಿಟ್ಟಿದೆ. ಜನರ ಸಮಸ್ಯೆಗಳಿಗೆ ಒತ್ತು ನೀಡಿಲ್ಲ. ಜೆಡಿಯು ಪಕ್ಷವು ಶಿಕ್ಷಣ, ಆರೋಗ್ಯ, ಪರಿಸರ, ಕೃಷಿ ಸೇರಿದಂತೆ ಆಡಳಿತ ವ್ಯವಸ್ಥೆಯ ಸುಧಾರಣೆಗೆ ಆದ್ಯತೆ ನೀಡಲಾಗುತ್ತಿದೆ. ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳ ಬಗ್ಗೆ ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತವಾಗಬಾರದು, ಬದಲಿ ವ್ಯವಸ್ಥೆಯಾಗಬೇಕು. ರಾಜ್ಯಾದ್ಯಂತ ಮಠಾಧೀಶರು, ಪದವೀಧರರು, ಪ್ರಗತಿಪರ ಚಿಂತಕರು, ಸಾಹಿತಿಗಳೊಂದಿಗೆ ಸಂವಹನದ ಮೂಲಕ ಬದಲಾವಣೆ ತರಲು ಮುಂದಾಗಿದ್ದೇವೆ ಎಂದು ತಿಳಿಸಿದರು. ಮುಂದಿನ 2026ರ ಜೂನ್ನಲ್ಲಿ ನಡೆಯಲಿರುವ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಕೋಲಾರ ಜಿಲ್ಲೆಯ ಕಲ್ಲಂಡೂರು ಗ್ರಾಮದ ಡಾ.ಕೆ ನಾಗರಾಜ್ ಅವರನ್ನು ಜೆಡಿಯು ಪಕ್ಷದಿಂದ ಕಣಕ್ಕಿಳಿಸುತ್ತಿದ್ದು, ವ್ಯವಸ್ಥೆಯಲ್ಲಿನ ಪರಿವರ್ತನೆಗಾಗಿ ಪದವೀಧರರು, ಸುಶಿಕ್ಷಿತರು ಸಹ ವ್ಯವಸ್ಥೆ ವಿರುದ್ಧ ನಿಂತಿದ್ದಾರೆ. ಯಾವುದೇ ಪಕ್ಷಕ್ಕೆ ದೋಣಿ ಇಟ್ಟರೂ ಅದೇ ದಿಕ್ಕಿನಲ್ಲಿ ಸಾಗುತ್ತದೆ. ಆದರೆ ನಾವು ಹೊಸ ದಿಕ್ಕಿನಲ್ಲಿ ಆಲೋಚನೆಗೆ ನಮ್ಮನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಒಂದು ಪ್ರಾರ್ಥನೆ ಸಲ್ಲಿಸಿ ಇವತ್ತಿನಿಂದ ನಾವು ನಮ್ಮ ಪ್ರಚಾರವನ್ನ ಪ್ರಾರಂಭ ಮಾಡಿದ್ದೀವಿ. ಕಾಲೇಜ್ಗಳಿಗೆ ಹೋಗ್ತೀವಿ, ನಮ್ಮ ವಿದ್ಯಾವಂತರು, ಪದವೀಧರರನ್ನ ಭೇಟಿ ಮಾಡ್ತೀವಿ. ಅವ್ರದ್ದು ಏನೇ ಪ್ರಶ್ನೆಗಳಿದ್ರು ಕೂಡ ಉತ್ತರ ಕೊಡೋದಕ್ಕೆ ನಮ್ಮ ಹತ್ರ ಒಂದು ಧೈರ್ಯ ಇದೆ. ಆಮೇಲೆ ಅವ್ರದ್ದು ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಪರಿಹಾರದ ಕಡೆಗೆ ನಾವು ಪರಿಹಾರ ಕೊಡ್ತೀವಿ ಅಂತಲ್ಲ, ನಾವೆಲ್ಲರೂ ಒಟ್ಟಿಗೆ ಸೇರಿ ಆ ಪರಿಹಾರ ಹುಡುಕೋದಕ್ಕೆ ಸಾಧ್ಯತೆ ಇದೆ ಅನ್ನೋಂಥ ಒಂದು ಭರವಸೆಯನ್ನ ಕೊಟ್ಟು ಅವ್ರ ಜೊತೆ ಕೆಲಸ ಮಾಡಿ ನಾಗರಾಜ್ ಅವ್ರನ್ನ ನಾವು ಈ ಬಾರಿ KRS ಪಕ್ಷದ ಮುಖಂಡರು, ಆಮೇಲೆ ನಾವು ಆಮ್ ಆದ್ಮಿ ಪಕ್ಷದವ್ರನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ರೈತ ಸಂಘದವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಆಮೇಲೆ ದಲಿತ ಸಂಘಟನೆಗಳು, ಕರ್ನಾಟಕ ಕನ್ನಡ ಪರ ಸಂಘಟನೆಗಳು, ಜೊತೆಗೆಲ್ಲ ಮಠಾಧೀಶರು ಎಲ್ಲರನ್ನೂ ಕೂಡ ಇಂಥ ಒಂದು ಘನವಾದ ಕಾರ್ಯ ನಾಗರಾಜ್ ಅವರು ಇಂಥ ಒಂದು ಸಮಾಜವನ್ನ ಒಳ್ಳೆಯ ಉತ್ಕೃಷ್ಟವಾದಂತ ಸಮಾಜವನ್ನು ಕಟ್ಟೋದಕ್ಕೆ ಬದ್ಧರಾಗಿರುವಂತವ್ರು ಅಂತವರಿಗೆ ಬೆಂಬಲ ನಿಮ್ಮೆಲ್ಲರ ಒಂದು ಕರ್ತವ್ಯ ಅಂತಂದೇಳಿ ಮಠಾಧೀಶರು.
ಪದವೀಧರ ಕ್ಷೇತ್ರ ಮತ್ತೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನ ಮಾಡಿದೆ. ನಮ್ಮ CG Murali sir ಹೇಳ್ದಂಗೆ ಎಷ್ಟು ಮತದಾರರಿದ್ದಾರೆ ಸರ್ ಅಂತ ಹೇಳಿ ಕೇಳಿದ್ರು. ಬಟ್ ಇದು ಪ್ರತಿ ವರ್ಷನೂ ಪ್ರತಿ ಚುನಾವಣೆಗೂ ಪ್ರತಿಯೊಬ್ಬ ಮತದಾರರು ಸಹ ಇದಕ್ಕೆ ಒಳಪಡ್ತಕ್ಕಂಥವ್ರು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಆದ್ರೆ ಇನ್ನ ಚುನಾವಣೆ ನೋಟಿಫಿಕೇಶನ್ ಇನ್ನ ಸ್ಟಾರ್ಟ್ ಆಗಿಲ್ಲ. ಇನ್ನ 1.5 ವರ್ಷ ಇರುತ್ತೆ ಸರ್ ಈ ಚುನಾವಣೆ. ಅಂದ್ರೆ ಇದು ಜೂನ್ 2026ಕ್ಕೆ ಬರುತ್ತೆ. ನಾನು 2016ರಲ್ಲಿ ಫಸ್ಟ್ ಸ್ಪರ್ಧೆಯನ್ನ ಮಾಡಿದಾಗ ಪದವೀಧರ ಕ್ಷೇತ್ರದಲ್ಲಿ ಕೇವಲ 98,000 ಮತದಾರರಿದ್ರು.
ಅದಾದ ನಂತರ ಮೊನ್ನೆ 1,90,000 ಆದ್ರು. ಈ ಬಾರಿ ನಾವು ಒಂದು 3.5 ಲಕ್ಷ ಜನನ ಎನ್ರೋಲ್ ಮಾಡೋ ಒಂದು ಗುರಿಯನ್ನು ಹೊಂದಿದ್ವಿ. ಈ ಒಂದು ನಿಟ್ಟಿನಲ್ಲಿ ನೀವು ಈಗಾಗಲೇ ತಾಲೂಕು ಮಟ್ಟದ ಒಂದು ಗ್ರೂಪ್ಗಳನ್ನ ಮಾಡಿ, ಹೋಬಳಿ ಮಟ್ಟದ ಗ್ರೂಪ್ಗಳನ್ನ ಮಾಡಿ, ಪ್ರತಿಯೊಬ್ಬ ನಮ್ಮ ನಾಯಕರ ಸಪೋರ್ಟರ್ಸ್ ನ ನಾವು ಅವರ ಪದವೀಧರರ ಮನೆಗಳಿಗೆ ಕಳಿಸಿ ಅವರಿಗೆ ಒಂದು ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ, ಇದು ಮತ ಪಟ್ಟಿಯಲ್ಲಿ ಅವ್ರ ಹೆಸರು ಬರ್ಬೇಕಂದಾಗ ಕಾನ್ವೊಕೇಶನ್ ಆಗಿ 3 ವರ್ಷ ತುಂಬಿರಬೇಕು. ಫೀಸ್ ಕಟ್ಟಂಗಿಲ್ಲ ಸರ್, ಇದು ಉಚಿತವಾಗಿರ್ತದೆ, ನೋಂದಣಿ ಉಚಿತವಾಗಿರುತ್ತೆ. 3 ವರ್ಷದ ಅದ್ರ ಜೊತೆಗೆ ಒಂದು ಆಧಾರ್ ಕಾರ್ಡ್, ವೋಟರ್ ID, 2 ಫೋಟೋಗಳು ಬೇಕಾಗುತ್ತೆ. ಈ ಒಂದು ಅವ್ರಿಗೆ ಫಸ್ಟ್ ಎಷ್ಟೋ ಜನಕ್ಕೆ ನಮ್ಮ ಪತ್ರಕರ್ತರ ಕೇಳಿದಾಗ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಆದ್ರೆ ನಾವೀಗ ಒಂದು ನನ್ನ ಚುನಾವಣೆಯ ವಿಷಯವಾದ್ರೆ ಇದೊಂದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷನ ಪ್ರಜೆಗಳ ಹತ್ರ ತಗೊಂಡು ಹೋಗೋದಕ್ಕೆ ಇದೊಂದು ಮುಖ್ಯ ಗುರಿಯಾಗಿದೆ. ನಾವು ಇನ್ಮೇಲೆ ಪಕ್ಷ ಬರೀ ನನ್ನ ಚುನಾವಣೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ. ನಾವೀಗ ರಾಜ್ಯದಂತ ಪ್ರತಿ ಒಂದು ಜಿಲ್ಲಾ ಮತ್ತೆ ರಾಜ್ಯ ಪ್ರವಾಸವನ್ನ ಕೈಗೊಂಡು ಆ ನಿಟ್ಟಿನಲ್ಲಿ ನಾವು ಈಗ ಒಂದು 5 ಜಿಲ್ಲೆಗಳನ್ನ ಫಸ್ಟ್ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಈ ಒಂದು 5 ಜಿಲ್ಲೆಗಳಲ್ಲಿ ಫಸ್ಟ್ ನಾವು ಪ್ರವಾಸವನ್ನು ಮಾಡಿ ಪ್ರಜೆಗಳ ಒಂದು ಒಪಿನಿಯನ್ ತಗೋತೀವಿ, ಯಾವ ರೀತಿ ರಾಜಕಾರಣ ಬೇಕು ಮತ್ತೆ ಅವ್ರಿಗೆ ಏನ್ ಬೇಕು ಅಂತ. ಈಗ ನಾವು ಇದು ಕೊಡ್ತೀವಿ ಅಂತ ಹೋಗ್ಬಾರ್ದು, ನಾವು ಯಾವ್ದಾದ್ರು ಉಚಿತವಾದ ತಿಳ್ಕೊಳಕ್ ಹೋದ್ರೆ ನಾವು ಕೊಟ್ರೆ ಎರಡೇ ಉಚಿತ ಕೊಡ್ತೀವಿ. ಒಂದು ಆರೋಗ್ಯ, ಒಂದು ವಿದ್ಯೆ. ವಿದ್ಯೆ ಮತ್ತೆ ಶಿಕ್ಷಣ, ಶಿಕ್ಷಣ ಮತ್ತೆ ಆರೋಗ್ಯನ, ಈ ಎರಡನ್ನ ನಾವು ಜನರಿಗೆ ಫ್ರೀಯಾಗಿ ಕೊಟ್ರೆ ಅವ್ರು ಆಟೋಮೆಟಿಕ್ ಇನ್ನು ಉಳಿದೆಲ್ಲ ಏನ್ ಬೇಕೋ ಅವ್ರಿಗೆ ಪಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಎರಡು ಉದ್ದೇಶಗಳ ಮೇನ್ ಉದ್ದೇಶಗಳು ಇಟ್ಕೊಂಡು, ಆ ಜೊತೆಗೆ ಕೃಷಿ ಅಷ್ಟೇ, ಕೃಷಿಯ ಒಂದು ಸಹಜ ಕೃಷಿ ಮಾಡ್ಬೇಕಂತೇಳಿ ನಮ್ಮ ಮೈಪಡ ಸರ್ ಹೋಗ್ತಾ ಇದ್ದಾರೆ, ಸಾವಯವ ಕೃಷಿಯನ್ನ ಬೆಳಿಬೇಕಂತ. ಆ ಒಂದು ನಿಟ್ಟಲ್ಲಿ ಇದ್ರ ಜೊತೆಗೆ ನಮ್ಮ ಒಂದು ಪರಿಸರವನ್ನು ನಾವು ಚೆನ್ನಾಗಿ ಇಟ್ಕೋಬೇಕನ್ನೋದು ಈ 5 ಪಾಯಿಂಟ್ಗಳನ್ನ ಆಡಳಿತ, ಒಳ್ಳೆ ಆಡಳಿತ, ಈ ಒಂದು ಇಷ್ಟು 5 ಪಾಯಿಂಟ್ಗಳನ್ನ ನಾವು ಇಟ್ಕೊಂಡು ನಾವು ಇನ್ನ ಜನಗಳ ಮುಂದೆ ಹೋಗ್ತಾ ಇದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಹೋಬಳಿ ಮಟ್ಟದ ಲೆವೆಲ್ ಲೀಡರ್ ಮಾಡಿದ್ವಿ. ಮನೆ ಮನೆಗೆ ಹೋಗಿ ಆ ಒಂದು ಪದವೀಧರರಿಗೆ ಅವೇರ್ನೆಸ್ ಅನ್ನ ಮಾಡಿ ಅವರ ಒಂದು ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ನಾವು ಕನಿಷ್ಠ ಪಕ್ಷ 3.5 ಲಕ್ಷ ಮತದಾರರನ್ನ ಮಾಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ನಾವು ಈಗಾಗಲೇ 1.5 ವರ್ಷ ಇದೆ. ಇನ್ನು ಯಾವುದೇ ಪಕ್ಷದ ಅಭ್ಯರ್ಥಿನೂ ಸಹ ಎಲ್ಲೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಆದ್ರೆ ನಾವು ಈಗಿಂದಲೇ ನಾವು ಪ್ರಯತ್ನ ಪಟ್ರೆ ನಾವು ಇನ್ನು 1.5 ವರ್ಷಕ್ಕೆ ನಾವು ಪ್ರತಿಯೊಬ್ಬ ಮತದಾರರನ್ನ ತಲುಪೋದು ಮತ್ತೆ ಪ್ರತಿಯೊಬ್ಬ ಹಳ್ಳಿ ಮತ್ತೆ ಪ್ರತಿಯೊಂದು ಹೋಬಳಿನ ನಾವು ತಲುಪೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಪ್ರಚಾರವನ್ನ ಕೈಗೊಂಡು ಇವತ್ತು ಆ ಒಂದು ನಿಟ್ಟಿನಲ್ಲಿ ಕುರುಡುಮನೆಯಲ್ಲಿ ಒಂದು ಪೂಜೆನ ಮಾಡಿ ಕೋಲಾರದಿಂದ ಫಸ್ಟ್ ಕ್ಯಾನ್ವಾಸ್ ನಾವು ಇದು ಪ್ರೆಸ್ ಮೀಟ್ ಆದ್ಮೇಲೆ ನಾವು ಪ್ರತಿ ಕಾಲೇಜು ಇದಕ್ಕೆ ಶಾಲೆಗಳಿಗೆ ಮತ್ತೆ ಕೋರ್ಟ್ ಮತ್ತೆ ಹಾಸ್ಪಿಟಲ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲದಕ್ಕೂ ಹೋಗಿ ಪ್ರತಿ ಮತದಾರನ ಭೇಟಿ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಇದ್ರ ಜೊತೆಗೆ
ಅಂತದ್ದು ಒಂದು ಬದಲಾದ ವ್ಯವಸ್ಥೆ. ಯಾಕೆಂದ್ರೆ ಈಗ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಒಂದು ರಭಸವಾಗಿ ಹರಿಯೋ ನದಿ ಇದ್ದಂಗಿದೆ. ಈ ರಭಸವಾಗಿ ಹರಿಯೋ ನದಿಯೊಳಗೆ ನಾವು ಬಿಜೆಪಿಯನ್ನ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ಕಾಂಗ್ರೆಸ್ ಅನ್ನ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯುತ್ತೆ, ನೀವು ಯಾವುದೇ ಪಕ್ಷದ ದೋಣಿ ಇಟ್ಟರು ಅದೇ ದಿಕ್ಕಿಗೆ ಹರಿಯೋದ್ರಿಂದ ನಾವು ಮೊದಲು ದೋಣಿ ಇಡೋ ಕೆಲಸ ಮಾಡ್ತಾ ಇಲ್ಲ. ಆ ವ್ಯವಸ್ಥೆಯ ದಿಕ್ಕನ್ನು ಏನಾದ್ರೂ ನಾವು ಬದಲಾಯಿಸೋದಕ್ಕೆ ಸಾಧ್ಯನಾ? ಜನರ ಆಲೋಚನೆಗಳಲ್ಲಿ ಏನಾದ್ರೂ ಬದಲಾವಣೆ ತರೋದಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ 2025 ಇದು ಬಹಳ ಒಂದು ಉತ್ಕೃಷ್ಟವಾದಂತ ಆ ಒಂದು ಸಮಯ ಪ್ರಾರಂಭ ಆಗಿದೆ. ಆ ದಿಕ್ಕಿನ ಕಡೆಗೆ ಜನನೂ ಆಲೋಚನೆ ಮಾಡ್ತಿದ್ದಾರೆ. ಈಗಿರುವಂತ ವ್ಯವಸ್ಥೆ ಬಗ್ಗೆ ಎಲ್ಲರೂ ಬೇಸತ್ತಿದ್ದಾರೆ, ಪತ್ರಕರ್ತರು ಬೇಸತ್ತಿದ್ದಾರೆ, ನಾವು ಶಾಸಕರುಗಳು ಮಂತ್ರಿಗಳ ಜೊತೆ ನಾನು ಮಾತಾಡಿದಾಗ ಅವರು ಬೇಸತ್ತಿದ್ದಾರೆ, ಸರ್ಕಾರದವರು ಬೇಸತ್ತಿದ್ದಾರೆ, ಇನ್ನು ಅಧಿಕಾರಿಗಳು ಬೇಸತ್ತಿದ್ದಾರೆ, ನ್ಯಾಯಾಧೀಶರುಗಳು ಕೂಡ ಅವ್ರೇನು ಮಾತಾಡಕ್ಕಾಗಲ್ಲ, ನಾವು ಅವರು ಸಹಿಸ್ಕೊಂಡಿದ್ದಾರೆ. ಈ ತರದ ಒಂದು ಪರಿಸ್ಥಿತಿ ಒಳಗಡೆ ಇದು ಆಗಲ್ಲ ಅಂತಂದು ಯಾರಾದ್ರೂ ಹೇಳಿದ್ರೆ ಕೆಲವರಿಗೆ ತಲೆ ಒಳಗೆ ಹಂಗೆ ಬರ್ತಾ ಇರುತ್ತೆ ಆಲೋಚನೆಗಳು, ಏನೋ ಮಾತಾಡ್ತಾರೆ, ಇದು ಆಗಲ್ಲ ಆಗಲ್ಲ ಅಂತ ಬರ್ತಾ ಇರುತ್ತೆ. ಅದಕ್ಕೊಂದು ಸಣ್ಣ ಕತೆ ಹೇಳಿ ನಾನು ಇನ್ನು ಮುಗಿಸ್ತೇನೆ.
ಹತ್ರ ಬನ್ನಿ, ಹತ್ರ ಬನ್ನಿ.